ಕುಮಾರವ್ಯಾಸ ಭಾರತ ಆದಿಪರ್ವ ಎರಡನೇ ಸಂಧಿಯ ಪದ್ಯ ಐದು. ಈ ಪದ್ಯವನ್ನು ತೋಡಿ ರಾಗದಲ್ಲಿ ಹಾಡಲಾಗಿದೆ. ಈ ತೋಡಿ ರಾಗದ ಜನಪ್ರಿಯ ಕೀರ್ತನೆ
ಕೋಟಿನದುಲು ಧನುಷ್ಕೋಟಿನಲ್ಲುಂಡಗ ಏದಿಗಿ ತಿರುಗಿದವೇ ಓ ಮನಸ, ಕೋಟಿನದುಲು ಧನುಷ್ಕೋಟಿನಲ್ಲುಂಡಗ ಏದಿಗಿ ತಿರುಗಿದವೇ ಓ ಮನಸ ಕೋಟಿನದುಲು.
ಈ ತೋಡಿ ರಾಗದ ಆರೋಹಣ ಅವರೋಹಣ ಹೀಗಿದೆ.
ಸರಿ ಗ ಮ ಪ ದ ನಿ ಸ ಸ ನಿ ದ ಪ ಮ ಗ ರೇ ಸ. ಸರಿ ಗ ಮ ಪ ದ ನಿ ಸ ಸ ನಿ ದ ಪ ಮ ಗ ರೇ ಸ.
ಈಗ ಪೂರ್ವಾರ್ಧ ಭಾಗದ ಸ್ವರವನ್ನು ಹಾಡಿ ಅದರ ಕೆಳಗೆ ಬರೆದಿರುವ ಸಾಹಿತ್ಯವನ್ನು ಹಾಡುತ್ತೇನೆ.
ಸಾರಿ ಸಾರಿ ರಿ ಸಾನಿ ದ ಆ ಮಹಾದೇವ ದದಗಾರಿರಿ ಇದೆಂತೈ ಗಗರಿ ಸಾರಿಸ ರೋಮಹರ್ಷಣಿ ಧನಿಸ ಸಾರಿಸ ನಾವು ಮಾಡಿದ ಸಾರಿಸ ಸಾರಿಸ ಸ ಸೋಮಪಾನಾದಿಗಳ ನಿದಮಾದ ಪುಣ್ಯ ಧನಿಸಾಸ ರಿಸ ರಿಸ ಸ ಸ್ತೋಮತರುಗಳಿಗೆ.
ಈಗ ಪೂರ್ವಾರ್ಧ ಭಾಗದ ಸಾಹಿತ್ಯವನ್ನು ಸ್ವರಕ್ಕೆ ಅನುಗುಣವಾಗಿ ಹಾಡುತ್ತೇನೆ.
ಆ ಮಹಾದೇವ ಇದೆಂತೈ ರೋಮಹರ್ಷಣಿ ನಾವು ಮಾಡಿದ ಸೋಮಪಾನಾದಿಗಳ ಪುಣ್ಯ ಸ್ತೋಮತರುಗಳಿಗೆ.
ಉತ್ತರಾರ್ಧ ಭಾಗದ ಸ್ವರವನ್ನು ಮೊದಲು ಹಾಡಿ ಅದರ ಕೆಳಗೆ ಬರೆದಿರುವ ಸಾಹಿತ್ಯವನ್ನು ಹಾಡುತ್ತೇನೆ.
ಗರಿರಿರಿ ಈ ಸಾ ಸರಿ ಗ ಮ ಪ ಮ ಗ ರಿ ಸ ಮಹಾಭಾರತ ಸ ಸರಿ ಗ ಮ ಪಮಗಾರಿಸ ಭಾರತ ಸಸಾರಿಸ ಕಥಾಮೃತ ನಿಗರಿಸ ಸಸ ರಾಮಣೀಯಕ ಸ ಸ ಸ ನಿ ಸರಿ ಸ ಸ ನಿ ದ ಫಲಬಲ ದ ಗರಿ ರಿ ರಿ ಸ ನಿಸ್ಸೀಮ ಸಾರಿಸ ಪುಣ್ಯರು ಮಾ ಪ ಪ ಮ ಮಗ ಧನ್ಯರು ನಿನಿದಪ ಆವು ಧನಿ ಸಾರಿಸ ಎಂದುದು ದಬ ಧನಿ ಸರಿಗಾರಿಸ ಮುನಿಸ್ತೋ ಮಹ.
ಈಗ ಉತ್ತರಾರ್ಧ ಭಾಗದ ಸಾಹಿತ್ಯವನ್ನು ಸ್ವರಕ್ಕೆ ಅನುಗುಣವಾಗಿ ಹಾಡುತ್ತೇನೆ.
ಈ ಮಹಾಭಾರತ ಕಥಾಮೃತ ರಾಮಣೀಯ ಕಪಲವಲ ನಿಸ್ಸೀಮ ಪುಣ್ಯರು ಧನ್ಯರು ಆವು ಎಂದುದು ಮುನಿಸ್ತೋ ಮಾ.